ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ತುಂಬ ದಿನ ಆದಮೇಲೆ ನಾನು ಕಾರಲ್ಲಿ ಕೂತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ, ಒಂಥರ ಖುಷಿ ಆಗ್ತಿದೆ. ಯಾಕಂದರೆ ನಾನೊಂದು ಟಾಪಿಕ್ಕು ತುಂಬ ಜನಕ್ಕೆ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ, ಅದು ಬಂದ್ಬಿಟ್ಟು ರ್ಯಾಟ್ ಮಿಷಿನ್ದು. ತುಂಬ ಜನ ಕಮೆಂಟಲ್ಲಿ I think ಒಂದೆರಡು ವೀಡಿಯೋ ಹಾಕಿದ್ದೀನಿ, ಒಂದು ಇನ್ಸ್ಟಾಲೇಷನ್ ವೀಡಿಯೋ, ಅದಾದಮೇಲೆ 15 ಡೇಸ್ ಚೆಕ್ ಅಂದ್ಬಿಟ್ಟು 15 ದಿನ ಆದಮೇಲೆ ಚೆಕ್ ಮಾಡಿರೋಂಥ ವೀಡಿಯೋ, ಅದ್ರದ್ದು ಬೇಕಾದ್ರೆ ಲಿಂಕ್ ಇಲ್ಲಿ ಹಾಕಿರ್ತೀನಿ. ಬಟ್ ಅದ್ರ ಮೇಲೂ ತುಂಬ ಜನ ಪ್ರಶ್ನೆ ಕೇಳ್ತಿದ್ದೀರಾ. ಆಬ್ವಿಯಸ್ಲಿ ಏನಕ್ಕೆ ಅಂದರೆ ತುಂಬ ದಿನ ಆದಮೇಲೆ ವೀಡಿಯೋ ಅದ್ರ ಬಗ್ಗೆ ಮಾತಾಡಿರಲಿಲ್ಲ. ಸೊ ಈಗ ಹೆಂಗಿದೆ ಬ್ರೋ, ವರ್ಕಿಂಗಲ್ಲಿ ಇದೆಯಾ ಅಥವಾ ನಾನು ಕೆಲವೊಂದು ಕಮೆಂಟ್ಗಳಲ್ಲಿ ಓದ್ತಾ ಇದ್ದೆ ಏನೇನು ಟ್ರೈ ಮಾಡ್ತಿದ್ದಾರೆ ಅಂದರೆ ಪಿನೈಲ್ ಆರಿಸೋದು, ನೆಪ್ಟನ್ ಬಾಲ್ಸ್ ಇಡೋದು, ಈ ಟೊಬಾಕೋ ಬಾಲ್ಸ್ ಇಡೋದು, ಅಂದರೆ ಟೊಬಾಕೋ ಏನು ತಂಬಾಕುದು ಏನಾದರೂ ಪೌಡ್ರ್ ಹಾಕೋದು, ಈ ಥರ ಎಲ್ಲ ಟ್ರೈ ಮಾಡ್ತಾ ಇದ್ದೀನಿ, ಆದರೂ ಹೋಗ್ತಾ ಇಲ್ಲ ಅನ್ನೋದು. ಸೊ ನನಗೆ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ. ಏನಕ್ಕೆ ಅಂದರೆ ಅದು ಮಿಷಿನ್ ಬಂದ್ಬಿಟ್ಟು ಚೈನೀಸ್ ಪ್ರಾಡಕ್ಟು. ನಾನು ಯಾವುದೇ ವೀಡಿಯೋ ನೀವು ನೋಡಿ ಯಾವುದ್ರಲ್ಲೂ ನಾನು ಪ್ರಮೋಷನ್ ಅಂತ ಹಾಕೋದೇ ಇಲ್ಲ. ಜೆನ್ಯೂನ್ ಆಗಿ ಕಸ್ಟಮರ್ ಫೀಡ್ಬ್ಯಾಕ್ ಥರ ಅಂತ ಅಂದ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸಲ ಅಮೆಝಾನ್ ಪ್ರಾಡಕ್ಟ್ಸು ಕಾರ್ ಕಿಟ್ ಅಂತೆಲ್ಲ ಬರುತ್ತೆ, ಕಾರ್ ರ್ಯಾಟ್ ಅಲ್ಲ ಕಾರ್ ಕ್ಯಾಟ್ ಅಂತ ಒಂದು ಬರುತ್ತೆ ಪ್ರಾಡಕ್ಟು. ಸೊ ಈ ಥರದ್ದೆಲ್ಲ ಇನ್ಸ್ಟಾಲೇಷನ್ ತೋರಿಸ್ಬಿಡ್ತಾರೆ, ಆಮೇಲೆ ಒಂದು 6-7 ತಿಂಗಳಾದಮೇಲೆ ಮತ್ತೆ ಇಲ್ಲಿ ಬರೋಕ್ಕೆಲ್ಲ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ನನ್ನ ಎಕ್ಸ್ಪೀರಿಯೆನ್ಸು ಇದು ವರ್ಕೌಟ್ ಆಗಿದೆ ಅಂತ ಹೇಳ್ತೀನಿ ಒಂದು ಸಲ ನಿಮಗೆ. ಮೊದಲಿಗೆ ಮೆಶ್ ಹಾಕ್ಸ್ಕೋಬೇಕಾ ಅನ್ನೋದು ಒಂದು ಪ್ರಶ್ನೆ. ಸೊ ಮೆಶ್ ಹಾಕ್ಸ್ಕೊಂಡ್ರೆ ನಾನು ಪ್ರತಿ ಸಲ ಹೇಳ್ತೀನಿ, ಗಾಡಿದೇನಾದ್ರು ಅಂಡರ್ ಬಾಡಿ ಕೆಲಸ ಆಗಬೇಕು ಅಥವಾ ಯಾವತ್ತಾದರೂ ಏನಾದರೂ ಆಯಿಲ್ ಇದಕ್ಕೆ ಏನಾದರೂ ಬಿಚ್ಚಬೇಕು ಅಂದರೆ ನೀವು ಕಂಪ್ಲೀಟ್ ಬೋಲ್ಟ್ಗಳು ಮೆಶಲ್ಲಿರೋದೆಲ್ಲ ಬಿಚ್ಚಬೇಕು. ಸೊ ಅದೊಂದು ನೆಗೆಟಿವು. ಇನ್ನು ಚೈನ್ ಸ್ಪ್ರೇ ನೀವು ಯಾವಾಗ ಯೂಸ್ ಮಾಡ್ತೀರಾ, ಸಾರಿ ಚೈನ್ ಸ್ಪ್ರೇ ಅಂತ ಹೇಳ್ತಾ ಇದ್ದೀನಿ, rod and spray. Rod and spray definitely effective ಆಗಿ ವರ್ಕ್ ಆಗುತ್ತೆ. ಆದರೆ ಇದು ಸ್ವಲ್ಪ ತಲೆನೋವು. ಏನಕ್ಕೆ ಅಂದರೆ 15 ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತಾನೆ ಇರಬೇಕು. ನೀವೇನಾದರೂ ಮರ್ತರೆ ಮತ್ತೆ ಅದೇ ಜಾಗಕ್ಕೆ ಇಲಿ ಬರುತ್ತೆ. ಇಲಿದೊಂದು ಏನು ಅಂದರೆ ಅದೊಂದು ಸ್ಮೆಲ್ ಅಂದರೆ ಆಗಲ್ಲ ಅದಕ್ಕೆ, ಕೆಟ್ಟ ಸ್ಮೆಲ್ ಆಗಲಿ, ಬೆಳ್ಳುಳ್ಳಿ ಸ್ಮೆಲ್ ಆಗಲಿ, ಪಿನೈಲ್ ಸ್ಮೆಲ್ ಆಗಲಿ, ತಂಬಾಕು ಸ್ಮೆಲ್ ಆಗಲಿ, ಕೆಲವರು ಬಾಯಿ ಹಾಕೊಳ್ಳೋಂಥ ಹನ್ಸು ಅದನ್ನೆಲ್ಲ ಇಡ್ತಾರೆ. ಯಾವುದೇ ಆಗಲಿ ಎಷ್ಟು ದಿನ ಅಂದರೆ ಸ್ಮೆಲ್ ಇರುತ್ತೆ ಅಷ್ಟು ದಿನ ಬರಲ್ಲ, ಅದಾದಮೇಲೆ ಮತ್ತೆ ಬರುತ್ತೆ. ಸೊ ಸ್ಪ್ರೇ ಅನ್ನೋದು ಅದೇ ಥರನ. ಸ್ಪ್ರೇನ ನೀವು ಟ್ರೈ ಮಾಡೋಕ್ಕಿಂತ ನಿಮಗೆ ಅಷ್ಟು ಟೈಮ್ ಇದೆ, ಅವಾಗವಾಗ 15 ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತೀರಾ ಅಂದರೆ ದುಡ್ಡು ಖರ್ಚು ಮಾಡೋಕ್ಕಿಂತ ನ್ಯಾಪ್ತಲಿನ್ ಬಾಲ್ಸು ಅಥವಾ ಏನಾದರೂ ಈ ಸ್ಮೆಲ್ ಇರುವಂಥದ್ದು ಬೆಳ್ಳುಳ್ಳಿನೋ ಆ ಥರದ್ದು ಏನಾದರೂ ಇರೋದು ಬೆಟರು. ಸೊ ಇದು ಒಂದು ನಿಮಗೆ ಟೈಮ್ ಇದೆ ಅಂತ ಅಂದರೆ ಒಂದು ಸೊಲ್ಯೂಷನು. ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂದರೆ ನಮ್ಮ ಥರ ರ್ಯಾಟ್ ಮಿಷಿನ್ ಹಾಕ್ಸ್ಕೋಬೇಕು. ಯಾವುದೇ ಹಾಕ್ಸಿರೋದಾಗಲಿ, ನಾನು ಕೆಲವ್ರು ಕಮೆಂಟ್ ಸೆಕ್ಷನಲ್ಲಿ ಕೇಳ್ತೀರಾ ಯಾವ್ದು ಹಾಕ್ಸಿದ್ದೀರಾ ನೀವು ಅನ್ನೋದು. ಸೊ ಖಂಡಿತವಾಗ್ಲೂ ಯಾವ್ದು ಹಾಕ್ಸಿದ್ರು ಅಷ್ಟೇ ಅದರ ಒಂದು ಅಲ್ಟ್ರಾವಲೆಂಟು ರೇಸ್ ಬಿಡ್ತಾ ಇರುತ್ತೆ, ಪ್ಲಸ್ ಒಂದು ಸೌಂಡ್ ಬರುತ್ತೆ. ಸೊ ಯಾವುದೇ ಆಗಲಿ ಎಫೆಕ್ಟಿವ್ ವರ್ಕ್ ಆಗುತ್ತೆ. ನೀವು ಅಮೆಝಾನಲ್ಲಿರುವಂಥ ಕಾರ್ ಕ್ಯಾಟ್ ಪ್ರಾಡಕ್ಟ್ ತೊಗೊಂಡ್ರು ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. ಬಟ್ ನನಗೆ ಏನಾಗಿದೆ ಏನು ಕತೆ ಅಂತ ನಿಮ್ಗೆ ಬಾನೆಟ್ ಮಾಡಿಬಿಟ್ಟು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಇದನ್ನು ಎಫೆಕ್ಟಿವ್ ಆಗಿ ವರ್ಕ್ ಆಗಬೇಕು ಅಂದರೆ ಈ ಮಿಷಿನ್ನು ನಾವು ಯಾವ ಥರ ಪ್ರಿಕಾಷನ್ಸ್ ತೊಗೋಬೇಕು. ನಮ್ಮದು ಕೆಲವೊಂದು ಪಾರ್ಟ್ ಇದೆ, ಕಾರ್ನ ಬಿಟ್ಬಿಟ್ಟು ಮಿಷಿನ್ ಹಾಕ್ಸ್ತೀನಿ ಅಂತ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಈಗ ನನ್ನ ಗಾಡಿಗೆ ಬಂದ್ಬಿಟ್ಟು ಈ ರಾಡ್ ಆ್ಯಂಡ್ ಮಿಷಿನ್ ಹಾಕ್ಸಿ ಆಲ್ಮೋಸ್ಟ್ 7 ತಿಂಗಳಾಗಿದೆ, 7 ತಿಂಗಳು ಮೇಲೆ ಆಗಿದೆ. 15 days checkup video already ಬಿಟ್ಟಿದ್ದೆ ನಾನು. ಈಗ ಹೆಂಗಿದೆ ಬಾನೆಟ್ ಒಳಗಡೆ, ನನಗೆ ಒಂದು ಪೀಸ್ ಆಫ್ ಮೈಂಡ್ ಇದೆ. ಈ ರ್ಯಾಟ್ ಸ್ಪ್ರೇ ಅಥವಾ ಬೇರೆ ಏನಾದರೂ ಮೆಶ್ ಹಾಕ್ಸ್ಕೊಂಡು ಪ್ರತಿ ಸಲ ಗಾಡಿ ಹತ್ರ ಬಂದು ಚೆಕ್ ಮಾಡೋದೊಂದು ಇಲ್ಲ. ಸೊ ಅದೊಂದಿಲ್ಲ. ಯಾಕಂದರೆ ಪ್ರತಿ ಸಲ ನೀವು ಸ್ಪ್ರೇಗೆ 500-500 ರೂಪಾಯಿ ಖರ್ಚು ಮಾಡಬೇಕು. ಸೊ ಅದೊಂದು ದೊಡ್ಡ ತಲೆನೋವು. ಅದಕ್ಕಿಂತ it's better ನೀವು ಒಂದು ಸಲ ಒಂದು 5,000 ರೂಪಾಯಿದು ಒಳ್ಳೆ ಮಿಷಿನ್ ಹಾಕ್ಸ್ಕೊಬಿಟ್ರೆ ಒಂದು ಪೀಸ್ ಆಫ್ ಮೈಂಡ್ ಇರುತ್ತೆ. ಹಂಗಂದ್ಬಿಟ್ಟು ನಾವು ಗಾಡಿ ಬಿಟ್ಟು ಹೋಗ್ಬಿಡ್ತೀವಿ, ಮಿಷಿನ್ ಹಾಕ್ಬಿಟ್ಟಿದ್ದೀನಿ ಇನ್ನೇನು ಗಾಡಿ ಕಡೆ ಬರೋದೇ ಬೇಡ ಅನ್ನೋದ್ರೆ ತಪ್ಪು. ಕಾರ್ ಅಂದಮೇಲೆ ನಿಮ್ಮದು ಸ್ನೇಹಿತರೆ, ನೀವು ಮನೆಗೆ ಹೆಂಗೆ ಯಾವಾಗಲೂ ಟ್ರಿಪ್ ಬಿಟ್ಕೊಂಡು ಯಾವತ್ತಾದ್ರು ಮನೆಗೆ ಹೋಗ್ತೀರೋ ಅದೇ ಥರ ಕಾರ್ ಹತ್ರ ಬಂದು ಒಂದು ಅಟೆಂಡೆನ್ಸ್ ಹಾಕ್ಲೇಬೇಕು. ನನಗೊಂದು ಕಲಿಸಿದ ಪಾಠ ಆ ಇಲಿ ಪ್ರತಿ 3 ಡೇಸ್ಗೊಂದ್ಸಲ ನಾನು ಬೈಕಿಂಗ್ ಜಾಸ್ತಿ ಮಾಡಿದ್ರು ಪ್ರತಿ 3 ಡೇಸ್ಗೊಂದ್ಸಲ ಗಾಡಿ ಹತ್ರ ಬಂದ್ಬಿಟ್ಟು ಒಂದು ಅಟೆಂಡೆನ್ಸ್ ಹಾಕ್ಬಿಟ್ಟು ಹೋಗ್ತೀನಿ. ಅಂದರೆ ಅಟೆಂಡೆನ್ಸ್ ಅಂದರೆ ಹೆಂಗೆ ಅಂದರೆ, ಗಾಡಿ ಓಪನ್ ಮಾಡ್ತೀನಿ, ಸುಮ್ಮನೆ ನಾನು ಸ್ಟಾರ್ಟ್ ಮಾಡ್ತೀನಿ, ನಮ್ಮ RPM 1400 ಆಗೋ ತನಕ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಐಡ್ಲಲ್ಲಿ ಹಂಗೆ ಬಿಟ್ಬಿಟ್ಟು, ಇದೊಂದು ಒಳ್ಳೆ ಪ್ರಾಕ್ಟೀಸು. ನೀವು ಗಾಡಿಗೆ ಇಲಿ ಬರ್ತಿದೆಯಾ ಇಲ್ವೋ, ಇಂಜಿನ್ ಚೆನ್ನಾಗಿ ವರ್ಕ್ ಆಗಬೇಕು, ಎಫೆಕ್ಟಿವ್ ಆಗಿರ್ಬೇಕು ಗಾಡಿ ಲಾಂಗ್ ಟರ್ಮ್ಗೆ ಅಂತಂದರೆ ಇದು ನೀವು ಮಾಡಲೇಬೇಕು. ಇದೊಂದು ಸಿಂಪ್ಲಿ ಮೇಂಟೆನೆನ್ಸ್ ಟಿಪ್ಸು. ಇನ್ನು ಕೆಲವರು ಕೇಳ್ತೀರಾ, ಈ ರ್ಯಾಟ್ ಮಿಷಿನ್ ಹಾಕ್ಸೋದ್ರಿಂದ ನಿಮ್ಮದು ಬ್ಯಾಟ್ರಿ ಹೆಂಗೆ ಡ್ರೈನ್ ಆಗುತ್ತಾ ಸರ್ ಗಾಡಿದು ಅಂತ. ಇಲ್ಲ, ನಾನು ಈ ಗಾಡಿ ಆಫ್ ಮಾಡಿದ್ದೀನಲ್ಲ, ಇಲ್ಲೊಂದು ಓಡೋದೊಂದು ಸಿಂಬಲ್ ಬರುತ್ತೆ, ಇಲ್ಲಾಂದರೆ ಇಲ್ಲಿ ಇಮ್ಮೊಬಿಲೈಸರ್ ಅಂತಾರೆ. ಸೊ ಇದಕ್ಕೆಷ್ಟು ಬ್ಯಾಟ್ರಿ ಚಾರ್ಜ್ ಎಳೆಯುತ್ತೋ ಅಷ್ಟು ಚಾರ್ಜ್ ಮಾತ್ರ ಎಳೆಯೋದು. ಯಾವುದೇ ಕಾರಣಕ್ಕೂ ಬ್ಯಾಟ್ರಿಗೆ ಸಮಸ್ಯೆ ಆಗಲ್ಲ. ಬಟ್ ಲಾಂಗ್ ಟರ್ಮಲ್ಲಿ ಈಗ 5 ವರ್ಷ ಬ್ಯಾಟ್ರಿ ಕಂಪನಿಯಿಂದ ಕೊಡೋದು ಅಂದರೆ ಇದು ಒಂದು 4-6 ವರ್ಷ ತನಕ ಬರುತ್ತೆ, ಒಂದು 3 ತಿಂಗಳಷ್ಟು. Because ಯಾವುದೇ ಆಗಲಿ ಎಲೆಕ್ಟ್ರಿಕಲ್ ಐಟಮು ಸ್ವಲ್ಪ ಎಳೀತಿದೆ ಪವರ್ ಅಂತ ಅಂದಮೇಲೆ ಆಬ್ವಿಯಸ್ಲಿ ಹಾಗೇ ಆಗುತ್ತೆ. ಆಮೇಲೆ ನಿಮ್ದೇನೋ ತುಂಬ ಹಳೆ ಬ್ಯಾಟ್ರಿ ಆಗಿದೆ, ಇನ್ನೇನು ಚೇಂಜ್ ಮಾಡಿಸೋ ಸಿಚುವೇಶನ್ಗೆ ಇದ್ದೀರಾ ಗಾಡಿದು ಅಂತಾಗ ದಯವಿಟ್ಟು ರಾಡ್ ಆ್ಯಂಡ್ ಮಿಷಿನ್ ಹಾಕ್ಸ್ಕೊಳಕ್ಕೆ ಹೋಗ್ಬೇಡಿ. ಫಸ್ಟು ಹೊಸ ಬ್ಯಾಟ್ರಿ ಹಾಕ್ಸ್ಕೊಂಡ್ಮೇಲೆ ನೀವು ರಾಡ್ ಆ್ಯಂಡ್ ಮಿಷಿನ್ನ ಟ್ರೈ ಮಾಡಿ. ಇದೊಂದು. ಸೊ ಫಸ್ಟ್ ಟಿಪ್ ಬಂದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಬೇಕು ಯಾವಾಗಲೂ, ಅಟೆಂಡೆನ್ಸ್ ಹಾಕಬೇಕು. ಗಾಡೀಲಿ ಏನಾದರೂ ಚಿಪ್ಸು ಗಿಪ್ಸು ಏನಾದರೂ ಬಿದ್ದಿದೆಯಾ, ವಾಕ್ಯೂಮ್ ಕ್ಲೀನರ್ ಮಾಡ್ಕೋಬೇಕಾ ನಾವು ಅನ್ನೋದು ನೋಡ್ಕೋಬೇಕು. ಸೊ ನಾನು ಏನಕ್ಕೆ ಕ್ಲೀನಾಗಿ ಇಡಬೇಕು ಗಾಡಿನ ಅಂತ ಹೇಳ್ತಿದ್ದೀನಿ ಅಂದರೆ, ಒಂದು ಇಲಿಗಳದ್ದೊಂದು ನೇಚರ್ ಹೆಂಗೆ ಅಂದರೆ, ನೀವು ಒಂದು ಸಲ ಈಗ ಒಂದು ಅದು ಆ ಸೌಂಡ್ಗೆ ಅಡ್ಜಸ್ಟ್ ಆಗಿಬಿಟ್ರೆ, ಫಾರ್ ಎಕ್ಸಾಂಪಲ್ ನಾನೀಗ ಇದು ಹಾಕ್ಸಿದ್ದೀನಿ ಅಂತ ಅಂದ್ಕೊಳ್ಳಿ, ಇದರಿಂದ ನಾನು 15 ದಿನ ಗಾಡಿನ ಬಿಟ್ಟು ಹೋಗೋಕ್ಕಾಗಲ್ಲ. 15-20 ದಿನ ಯಾರಿಗಾದ್ರೂ ಹೇಳಿ ಗಾಡಿ ಆದರೂ ಸ್ಟಾರ್ಟ್ ಮಾಡಿಸ್ಬೇಕು, ಇಲ್ಲ ಒಂದು ಪ್ರೆಸೆನ್ಸ್ ಇರ್ಬೇಕು, ಅಟೆಂಡೆನ್ಸು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಅಂದರೆ ಇಲಿ ಸಮೇತ ಆ ಸೌಂಡ್ಗೆ ಅಡ್ಜಸ್ಟ್ ಆಗಿಬಿಡುತ್ತೆ. ಸೊ ಇದೊಂದು ತುಂಬ ಜನ ನನಗೂ ಕಮೆಂಟ್ ಬಂದಿದೆ, ನಾನು ರ್ಯಾಟ್ ಮಿಷಿನ್ ಹಾಕ್ಸ್ದೆ, ಒಂದು 10 ದಿನ ಬರಲಿಲ್ಲ, ಆಮೇಲೆ 15 ದಿನಕ್ಕೆ ಬಂತು ಅಂತ. ಆಬ್ವಿಯಸ್ಲಿ ಆ ಸೌಂಡ್ಗೂ ಆ ಇಲಿ ಅಡ್ಜಸ್ಟ್ ಆಗಿಬಿಡುತ್ತೆ. ಆದರೆ 15 ಡೇಸ್ ತನಕ ಗಾಡಿ ನಿಲ್ಸೋಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ನಿಮಗೇನೋ ಟೈಮ್ ಇದೆ ಅಂತ ಅಂದರೆ ಗಾಡಿದು ಜಸ್ಟು ನೀವು ಡೈರೆಕ್ಷನ್ ಚೇಂಜ್ ಮಾಡಿ ನಿಲ್ಲಿಸಿ ಸ್ನೇಹಿತರೆ. ಒಂದು 4 ಡೇಸ್ಗೆ ಒಂದ್ಸಲ ಸುಮ್ಮನೆ ಸ್ಟಾರ್ಟ್ ಮಾಡಿಬಿಟ್ಟು ಈ ಕಡೆ ಅಂದರೆ ಡೈರೆಕ್ಷನ್ ಚೇಂಜ್ ಮಾಡಿಬಿಟ್ಟು ನಿಲ್ಲಿಸಿ. ಆವಾಗ್ಲೂ ಇಲಿಗಳಿಗೆ ಕನ್ಫ್ಯೂಸ್ ಆಗುತ್ತೆ, ಬರಲ್ಲ. ನನಗೆ ತುಂಬ ಜನ ಪ್ರಶ್ನೆ ಕೇಳ್ತೀರಾ, ನೀವು ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ. ನಾನು ಅದಕ್ಕೆ ರೆಸ್ಪಾಂಡೇ ಮಾಡ್ತಿಲ್ಲ, because ನನಗೆ ಈ ಪ್ರೈಸ್ ಬಂದ್ಬಿಟ್ಟು 3000ಕ್ಕೆ ಸಿಕ್ತು. ಬಟ್ JC ರೋಡ್ಗೆಲ್ಲ ಹೋದರೆ ಇದಕ್ಕಿಂತ ಕಮ್ಮಿ ಪ್ರೈಸ್ಗೆ ರ್ಯಾಟ್ ಮಿಷಿನ್ ಸಿಗುತ್ತೆ. ಸೊ ಈ ಸೌಂಡಿಂಗ್ ಬರ್ತಾ ಇದೆಯಾ ನೋಡ್ಕೊಳ್ಳಿ, ಆಮೇಲೆ ಈ ಲೈಟ್ ಬರ್ತಾ ಇದೆಯಾ ನೋಡ್ಕೊಳ್ಳಿ. ಇದು ಬಂದರೆ ಆಯಿತು. ಆಮೇಲೆ ಇದನ್ನು ಹೆಂಗೆ ಮೇಂಟೈನ್ ಮಾಡೋದು ಅಂದರೆ, ಗಾಡಿ ವಾಶ್ ಮಾಡ್ಬೇಕಾದ್ರೆ ಒಂದು ಕವರ್ ಹಾಕ್ಬಿಟ್ಟು ವಾಶ್ ಮಾಡಿಸಿ. ದಯವಿಟ್ಟು ಒಂದು ಕವರ್ ಹಾಕ್ಬಿಟ್ಟು ಇದ್ರ ಮೇಲೆ ಡೈರೆಕ್ಟಾಗಿ ಸ್ಪ್ರೇ ಮಾಡೋಕ್ಕೆ ಬಿಡಬೇಡಿ ನೀವು ಪ್ರೆಷರ್ ವಾಷರಲ್ಲಿ. ಇದೊಂದು ರಾಡ್ ಆ್ಯಂಡ್ ಡಿವೈಸ್ನ ಸೇವ್ ಮಾಡುವಂಥ ಮೆಥಡು. ಇನ್ನು ಸೆಕೆಂಡು, ಎಲ್ಲ ಲಾಂಗ್ ಹೋಗ್ತಿದ್ದೀರಾ, ಎಲ್ಲೋ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಾ, ತುಂಬ ಲಾಂಗ್ ರೈಡ್ ಮಾಡ್ತಾ ಇದ್ದೀರಾ, 1000 ಕಿಲೋಮೀಟ್ರು ಅಂದಾಗ ಇದನ್ನು ಇಲ್ಲಿ ಸ್ವಿಚ್ ಇದೆ, ಆಫ್ ಮಾಡಿಬಿಡಿ. ಸೊ ಸ್ವಿಚ್ ಇರೋ ತೊಗೊಂಡ್ರೆ ಇದ್ರದ್ದೊಂದು ಅಡ್ವಾಂಟೇಜು, ಯಾವುದೇ ಕಾರಣಕ್ಕೂ ಏನಾದರೂ ವೈರಿಂಗ್ ಹಾಳಾದ್ರೂ ಗಾಡಿ ಆಫ್ ಆಗೋದು ಆ ಥರ ಆಗಲ್ಲ, because ಇದ್ರ ಕನೆಕ್ಷನ್ ನೀವು ತೆಗೆದುಬಿಟ್ಟಿರ್ತೀರ. ಓಕೆ, ಇನ್ನು ನನ್ನ ಗಾಡಿ ಹೆಂಗಿದೆ ಅಂತ ನೀವು ನೋಡಿದ್ರೆ, ಈಗ ನಾನು ಫ್ರ್ಯಾಂಕಾಗಿ ಹೇಳ್ತೀನಿ ಸ್ನೇಹಿತರೆ, ಇಲಿಯಿಂದ ನಂಗೆ ಎಷ್ಟು ಪ್ರಾಬ್ಲಮ್ ಆಯಿತು ಅಂದರೆ, ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿದೆ ಹಳೆ ವೀಡಿಯೋಲಿ ಯಾವ ಥರ ಮೂಳೆ ಜೋಡಿಸಿತ್ತು ಅಂತ ತಂದು. ಸೊ ಈಗ ನನಗೆ ಕಲಿಸಿದ್ದು ಬಂದ್ಬಿಟ್ಟು 5 ದಿನಕ್ಕೊಂದ್ಸಲ ಗಾಡಿ ತೆಗಿತೀನಿ, ತೆಗಿಲಿಲ್ಲ ಅಂದರೂ ಸುಮ್ಮನೆ ಬಂದ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಹೋಗ್ತೀನಿ. ಆದರೂ ಎಲ್ಲಾದರೂ ಒಂದು ಇಲ್ಲಿದ್ದು ಏನಾದರೂ ಡ್ರಾಪೆಟ್ಸ್ ಇದೆಯಾ ಅಂತ ಒಂದು ಸಲ ನೋಡ್ತೀನಿ. ನೋಡ್ಬೋದಿಲ್ಲಲ್ಲ ಎಲ್ಲೂ ಡ್ರಾಪೆಟ್ಸು ಅಥವಾ ಎಲ್ಲಾದರೂ ಒಂದು ಸಣ್ಣದಾಗಿ ನಿಮಗೆ ಒಂದಾದರೂ ನೀರು ಬಿದ್ದಿರೋ ಥರ ಕಾಣಿಸಿದ್ರು it means ಎಲ್ಲೋ ಒಂದು ಕಡೆ ಓಡಾಡಿದೆ ಅನ್ನೋದು. ಸೊ ಅಕಸ್ಮಾತ್ ರ್ಯಾಟ್ ಮಿಷಿನ್ ಹಾಕ್ಸ್ದಾಗ್ಲೂ ಇದು ಬರ್ತಿದೆ ಅಂದರೆ ನೀವು ಖಂಡಿತವಾಗ್ಲೂ ಗಾಡಿನ ಸ್ಟಾರ್ಟ್ ಮಾಡ್ತಾ ಇಲ್ಲ 4 ಡೇಸ್ಗೆ ಒಂದು ಸಲ ಅನ್ನೋದು. ಓಕೆ, ಆದರೆ ಪೀಸ್ ಆಫ್ ಮೈಂಡ್ ಅಂತೂ ಡೆಫಿನೆಟ್ಲಿ ಇದೆ. ನೀವು ಕೆಲವೊಂದು ಸಲ 4 ದಿನಕ್ಕೆ ಆಗಲಿಲ್ಲ, ಒಂದು 6 ದಿನಕ್ಕೆ ಬಂದು ತೆಗಿತೀನಿ ಅಂತ ಅಂದ್ರೂ ಗಾಡಿಗೆ ಅಷ್ಟು ಆಮ್ ಮಾಡಿರಲ್ಲ, because ಇದು ಕಂಟಿನ್ಯೂಸ್ ಆಗಿ ಸೌಂಡ್ ಕೊಡ್ತಾ ಇರುತ್ತೆ, ಇಲಿಗೆ ಅದು ಇರಿಟೇಟ್ ಮಾಡುತ್ತೆ. ಇನ್ನು ಇಲಿಗಳು ಏನಕ್ಕೆ ಬರುತ್ತೆ ಅಂದರೆ, ಆಬ್ವಿಯಸ್ಲಿ ನೀವು ಫುಡ್ ಏನಾದರೂ ಬಿದ್ದಿದ್ರೆ ಅದು ಬಂದ್ಬಿಟ್ಟು ಟೆರಿಟ್ರಿ ಮಾರ್ಕ್ ಮಾಡಿಬಿಟ್ಟು ಹೋಗುತ್ತೆ. ನಾಯಿಗಳು ಹೆಂಗೆ ಸುಸ್ಸು ಮಾಡುತ್ತೋ ಆ ಥರ ಆ ಜಾಗದಲ್ಲಿ ಎಲ್ಲ ಸುಸ್ಸು ಮಾಡಿಬಿಟ್ಟು ನೀವು ಗಾಡಿ ನಿಲ್ಲಿಸಿರೋ ಜಾಗಕ್ಕೆ ಮತ್ತೆ ಬರುತ್ತೆ ಎಲ್ಲೇ ಇದ್ರೂ. ಎಕ್ಸ್ಪೆಷಲಿ ಮಾನ್ಸೂನ್ ಟೈಮು ಮತ್ತು ನಮ್ಮ ಚಳಿಗಾಲದಲ್ಲಿ ಬೆಚ್ಚಗಿರುತ್ತಲ್ಲ ಇಂಜಿನು, ಅದಕ್ಕೋಸ್ಕರ ಬರುತ್ತೆ. ಈಗ ನೀವು ನೋಡ್ಬೋದು ನನ್ನ ಗಾಡಿ ಸಿಚುವೇಶನು. ಈ ಡ್ಯಾಂಪಿಂಗ್ ಲಾಸ್ಟ್ ಟೈಮು ಈ ಥರ ಹರಿದಾಕಿತ್ತು, ಅದಾದಮೇಲೆ ನಾನು ಚೇಂಜ್ ಮಾಡಿಸಿಲ್ಲ, ಅದಾದಮೇಲೆ ಒಂದ್ಸಲಿನೂ ಇಲಿ ಬಂದಿಲ್ಲ. ಈ ಥರ ಪ್ರಾಡಕ್ಟು ನಿಮಗೆ ರಾಟ್ ಮಿಷಿನ್ಸು ಎಲ್ಲ ಸಿಕ್ಕಿದ್ರು ತೊಗೊಳ್ಳಿ. ಇದು ರ್ಯಾಟ್ ಕಿಲ್ ಅಂತ ಅಂದ್ಬಿಟ್ಟು ಐಟಮ್ ಹೆಸರು, ಬೇಕಾದ್ರೆ ನಾನು ಮತ್ತೆ ಲಿಂಕ್ ಹಾಕಿರ್ತೀನಿ ಸ್ನೇಹಿತರೆ. ದಯವಿಟ್ಟು ಆ ಮೊದಲನೇ ವೀಡಿಯೋನ ನೀವು ನೋಡಿ, ಅದರಲ್ಲಿ ಕಂಪ್ಲೀಟ್ ಡೀಟೇಲ್ ಕೊಟ್ಟಿದ್ದೀನಿ, ಇನ್ಸ್ಟಾಲೇಷನ್ ಹೆಂಗೆ ಮಾಡೋದು ಏನು ಕತೆ ಅಂತ. ಸೊ ಬೇರೆ ಯಾವುದೇ ಕಾರ್ ಕ್ಯಾಟ್ ಪ್ರಾಡಕ್ಟ್ ತೊಗೊಂಡ್ರು ಇದೇ ಥರ ಡೆಫಿನೆಟ್ಲಿ ವರ್ಕ್ ಆಗುತ್ತೆ, because ಇದು ಆಲ್ಮೋಸ್ಟ್ ತೊಗೊಂಡು ನಾನು ಒಂದು ವರ್ಷ ಆಯಿತು, ಇದಕ್ಕಿಂತ ಬೆಟರ್ ಪ್ರಾಡಕ್ಟ್ ಸಮೇತ ಈಗ ಬಂದಿರ್ಬೋದು. ಸೊ ಇದಿಷ್ಟು ಮಾಹಿತಿ. ಅದು ಮೇನ್ ಕನ್ಕ್ಲೂಷನ್ ಬಂದ್ಬಿಟ್ಟು ವರ್ಕ್ ಆಗಿದೆ ಮಿಷಿನ್ ಅಂತ. ಎಸ್, ಡೆಫಿನೆಟ್ಲಿ ವರ್ಕ್ ಆಗಿದೆ. ಬಟ್ ನಮ್ಮ ಪಾತ್ರ ಸಮೇತ ಖಂಡಿತವಾಗ್ಲೂ ಇದೆ. ಗಾಡಿ ಹತ್ರ ಬಂದ್ಬಿಟ್ಟು ಅಟೆಂಡೆನ್ಸ್ ಹಾಕಬೇಕು, ಏನಾದರೂ ಪ್ರಾಬ್ಲಮ್ ಇದೆಯಾ ಆದಷ್ಟು ಡೈರೆಕ್ಷನ್ನ ತಿರುಗಿಸಿ ನಿಲ್ಲಿಸಬೇಕು.
15 ಡೇಸ್ ಎಲ್ಲೋ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀರಾ, ಅಂದರೆ ದೇಶ ಬಿಟ್ಟು ಹೋಗ್ತಾ ಇದ್ದೀರಾ ಅಂತ ಅಂದಾಗ ಯಾರಿಗಾದ್ರೂ ಕೀ ಕೊಟ್ಟು 5 ದಿನಕ್ಕೆ ಒಂದ್ಸಲ ಸ್ಟಾರ್ಟ್ ಮಾಡೋ ಥರ ಆದರೂ ಮಾಡ್ಕೊಳ್ಳಿ. 5 ದಿನ ಅಲ್ಲ ಅಂದರೆ ಒಂದು ವಾರ ತನಕ ಆದ್ರೂ ಮಾಡಿ. ಏನಕ್ಕೆ ಅಂದರೆ ಇದು ಬ್ಯಾಟ್ರಿಯಿಂದ ಸ್ವಲ್ಪ ಕನ್ಸ್ಯೂಮ್ ಮಾಡುತ್ತೆ ಪವರ್ನ. ಮೇ ಬಿ ನಿಮ್ದು ಹಳೇದಾಗಿದ್ರೆ ಬ್ಯಾಟ್ರಿ ಸ್ಟಾರ್ಟ್ ಆಗದೆ ಇರೋಂಥ ಸಿಚುವೇಶನ್ಗೆ ಬರ್ಬೋದು. ಸೊ ಇದಿಷ್ಟೇ ಈ ವಿಡಿಯೋಗೆ. ಯಾರ್ಯಾರಿನ್ನು ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Suddi. Take care.